ಹಾಯ್, ನಮಸ್ಕಾರ. Socialstar YouTube ಚಾನಲ್ಗೆ ನಿಮಗೆ ಸುಸ್ವಾಗತ. ಈ ಪ್ರಪಂಚದಲ್ಲಿ ಒಟ್ಟು 7 ಖಂಡಗಳಿವೆ. ಈ 7 ಖಂಡಗಳಲ್ಲಿ 195 ದೇಶಗಳಿವೆ. ಈ 195 ದೇಶಗಳಲ್ಲಿ ನಮ್ಮ ಭಾರತ ದೇಶ ಕೂಡ ಒಂದು. ಆ್ಯಂಡ್ ನಮ್ಮ ಭಾರತ ದೇಶದಲ್ಲಿ ಯಾವ ಒಂದು ಧರ್ಮ ಇದೆ ಅಂತ ಕೇಳಿದ್ರೆ ನೀವು ಏನು ಹೇಳ್ತೀರಾ? ಅಫ್ಕೋರ್ಸ್ ಹಿಂದೂ ಧರ್ಮ ಇದೆ ಅಂತ ಹೇಳ್ತೀರಾ. ಆದರೆ ನಮ್ಮ ಭಾರತ ದೇಶ ಇದುವರೆಗೂ ಹಿಂದೂ ಧರ್ಮವನ್ನು ಅಫಿಷಿಯಲಿ ನಮ್ಮ ರಾಷ್ಟ್ರೀಯ ಧರ್ಮ ಅಂತ ಘೋಷಣೆ ಮಾಡಿಲ್ಲ. ಯಾಕಂದರೆ ಸರ್ವಧರ್ಮ ಸಮನ್ವಯತೆ, ಭಾರತದಲ್ಲಿ ಪ್ರತಿಯೊಂದು ಧರ್ಮ ಕೂಡ ಸಮಾನವಾಗಿದೆ ಅನ್ನುವಂತಹ ಒಂದು ಕಾರಣಕ್ಕೆ ಅಫಿಷಿಯಲ್ ಆಗಿ ರಾಷ್ಟ್ರೀಯ ಧರ್ಮ ಅಂತ ಘೋಷಣೆ ಮಾಡಿಲ್ಲ. ಆದರೂ ಕೂಡ ಭಾರತವನ್ನ ಹಿಂದೂ ರಾಷ್ಟ್ರ ಅಂತಾನೆ ಕರೀತಾರೆ. ಯಾಕಂದ್ರೆ ಭಾರತದಲ್ಲಿ ಹಿಂದೂಗಳ ಜನಸಂಖ್ಯೆ ಹೆಚ್ಚಾಗಿದೆ. ಸೊ ಆ ಕಾರಣಕ್ಕಾಗಿ ನಮ್ಮ ಭಾರತ ಹಿಂದೂ ರಾಷ್ಟ್ರ ಅಂತ ಕರೆಯಲ್ಪಡುತ್ತೆ. ಇದೇ ರೀತಿ 195 ದೇಶಗಳಲ್ಲಿ ಪಾಪ್ಯುಲೇಷನ್ಗಳ ಆಧಾರದ ಮೇಲೆ ಯಾವ ದೇಶದಲ್ಲಿ ಯಾವ ಧರ್ಮ ಇದೆ ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತೀನಿ. ಪ್ರಪಂಚದಲ್ಲಿ ಸರಿಸುಮಾರು 10,000 ಧರ್ಮಗಳಿವೆ ಅಂತೆ. ಇರೋದೇ 195 ದೇಶಗಳು. 10,000ಕ್ಕೂ ಹೆಚ್ಚು ಧರ್ಮಗಳು ಎಲ್ಲಿಂದ ಬಂತು ಅಂತ ನೀವು ಕೇಳಬಹುದು. ಕೆಲವೊಂದು ದೇಶಗಳಲ್ಲಿ ರಾಜ್ಯಗಳಲ್ಲೂ ಕೂಡ ಧರ್ಮಗಳನ್ನು ಆಚರಿಸ್ತಾರಂತೆ. ಬೇರೆ ಬೇರೆಯಾದ ಧರ್ಮಗಳನ್ನು, ಅವ್ರದ್ದೇ ಆದ ಒಂದು ಬೇರೆಯ ಧರ್ಮವನ್ನು ಆಚರಣೆ ಮಾಡ್ತಾರಂತೆ. ಈ ಕಾರಣಕ್ಕಾಗಿ 10,000 ಧರ್ಮಗಳು ಪ್ರಪಂಚದಲ್ಲಿ ನೋಡಲಿಕ್ಕೆ ಸಿಗುತ್ತೆ. ಮೊದಲನೇದಾಗಿ ನಮ್ಮ ಹಿಂದೂ ಧರ್ಮದ ಬಗ್ಗೆನೇ ತಿಳ್ಕೊಳ್ಳೋಣ. ನಮ್ಮ ಹಿಂದೂ ಧರ್ಮ ನಮ್ಮ ಭಾರತ ದೇಶದಲ್ಲಿ ಇದೆ. ಪಾಪ್ಯುಲೇಷನ್ನ ಆಧಾರದ ಮೇಲೆ ಮೇಜರ್ ಆಗಿರುವಂತಹ ಧರ್ಮ ನಮ್ಮ ಭಾರತ ದೇಶದಲ್ಲಿ ಹಿಂದೂ ಧರ್ಮವಾಗಿದೆ. ಆ್ಯಂಡ್ ನಮ್ಮ ಭಾರತ ದೇಶವನ್ನು ಬಿಟ್ಟು ಬೇರೆ ಯಾವ ದೇಶದಲ್ಲಿ ಹಿಂದೂ ಧರ್ಮ ಇರಬಹುದು? ಇಡೀ ಪ್ರಪಂಚದ ತುಂಬ ಕೂಡ ನಮಗೆ ಹಿಂದೂ ಧರ್ಮದವರು ನೋಡೋಕೆ ಸಿಗುತ್ತಾರೆ. ಆದರೆ ಭಾರತದಲ್ಲಿ ಇರೋ ಥರ ಹೆಚ್ಚಿನ ಜನಸಂಖ್ಯೆಯಲ್ಲಿ ಯಾವ ದೇಶದಲ್ಲಿ ಹಿಂದೂಗಳು ಇದ್ದಾರೆ ಅನ್ನುವಂತಹ ಪ್ರಶ್ನೆಗೆ ಉತ್ತರ, 3 ದೇಶದಲ್ಲಿ ನಮ್ಮ ಹಿಂದೂ ಧರ್ಮ ಇದೆ. ನೇಪಾಳ ಮತ್ತು ಮಾರಿಷಸ್ ಅನ್ನುವಂತಹ ಇನ್ನೊಂದು ದೇಶದಲ್ಲಿ ನಮ್ಮ ಹಿಂದೂ ಧರ್ಮ ಮೆಜಾರಿಟಿ ಅಲ್ಲಿ ಇದೆ. ನೇಪಾಳದಲ್ಲಿ ಪ್ರತಿಶತ 80ರಷ್ಟು ಹಿಂದೂ ಜನರು ಇದ್ದಾರೆ. ಆ್ಯಂಡ್ ನಮ್ಮ ಭಾರತದಲ್ಲಿ 75ರಷ್ಟೇನೋ ಹಿಂದೂಗಳು ಇದ್ದಾರೆ. ಆ್ಯಂಡ್ ಮಾರಿಷಸ್ ಅನ್ನುವಂತಹ ಒಂದು ದೇಶದಲ್ಲಿ 50% ಹಿಂದೂಗಳು ಇದ್ದಾರೆ. ಈ 3 ದೇಶದಲ್ಲಿ ಮೆಜಾರಿಟಿ ಲೆವೆಲಲ್ಲಿ ನಮ್ಮ ಹಿಂದೂಗಳು ವಾಸವಾಗಿದ್ದಾರೆ.
ಸೊ ಈಗ 195 ಕಂಟ್ರೀಸಲ್ಲಿ, ಪ್ರಪಂಚದಲ್ಲಿರುವ 195 ಕಂಟ್ರೀಸಲ್ಲಿ ಕೇವಲ ಮೂರು ದೇಶದಲ್ಲಿ ಮೆಜಾರಿಟಿ ಲೆವೆಲಲ್ಲಿ ನಮ್ಮ ಹಿಂದೂಗಳು ವಾಸವಾಗಿದ್ದಾರೆ. ಸೊ ಬೇರೆ ದೇಶದಲ್ಲಿ ಯಾವ ಧರ್ಮ ಇದೆ ಹಾಗಿದ್ರೆ? ಓಕೆ, ಬೇರೆ ದೇಶದಲ್ಲಿ ಯಾವ ಧರ್ಮ ಇರಬಹುದು? ಮುಸ್ಲಿಂ ಧರ್ಮ, ಇಸ್ಲಾಂ ಧರ್ಮ ಸುಮಾರು 49 ದೇಶದಲ್ಲಿ ಮೆಜಾರಿಟಿ ಲೆವೆಲಲ್ಲಿ ಇದೆ. ಆ್ಯಂಡ್ ಕ್ರಿಶ್ಚಿಯನ್ ಧರ್ಮ 157 ದೇಶದಲ್ಲಿ ಮೆಜಾರಿಟಿ ಲೆವೆಲಲ್ಲಿ ಇದೆ. ಪ್ರಪಂಚದ ಅತಿ ದೊಡ್ಡ ಧರ್ಮ ಅಂದರೆ ಕ್ರಿಶ್ಚಿಯನ್ ಧರ್ಮ ಆಗಿದೆ. ಆ್ಯಂಡ್ ಬೌದ್ಧ ಧರ್ಮ ಮೆಜಾರಿಟಿ ಲೆವೆಲಲ್ಲಿ 7 ದೇಶಗಳಲ್ಲಿ ಇದೆ. ಈ ಬೌದ್ಧ ಧರ್ಮ ನಮ್ಮ ಭಾರತದ ಸುತ್ತಮುತ್ತಲೂ ಇರುವಂತಹ ಒಂದು ದೇಶಗಳಲ್ಲೇ ಹೆಚ್ಚಾಗಿದೆ. ಉದಾಹರಣೆಗೆ ಮೈನ್ಮಾರ್, ಭೂತಾನ್, ಶ್ರೀಲಂಕಾ, ಥೈಲ್ಯಾಂಡ್ ಇಲ್ಲೆಲ್ಲ ಈ ಒಂದು ಬೌದ್ಧ ಧರ್ಮ ಹರಡಿಕೊಂಡಿದೆ. ಈ ಬೌದ್ಧ ಧರ್ಮದ ಬಗ್ಗೆ ಆಶ್ಚರ್ಯಕರವಾದ ಒಂದು ಮಾತೇನೆಂದರೆ, ಗೌತಮ ಬುದ್ಧರು ಹುಟ್ಟಿದ್ದು ನೇಪಾಳದಲ್ಲಿ. ಆ ನೇಪಾಳದಲ್ಲಿ ಹಿಂದೂಗಳ ಪಾಪ್ಯುಲೇಷನ್ ಹೆಚ್ಚಾಗಿದೆ. ಅಂದರೆ 80% ಹಿಂದೂಗಳಿದ್ದಾರೆ. ಆ್ಯಂಡ್ ನಮ್ಮ ಭಾರತದಲ್ಲಿ ಅವನ ಸಂಪೂರ್ಣ ಜೀವನವನ್ನೇ, ಹೆಚ್ಚು ಕಡಿಮೆ ಸಂಪೂರ್ಣ ಜೀವನವನ್ನೇ ಗೌತಮ ಬುದ್ಧ ಕಳೆದಿದ್ದಾರೆ. ಆ್ಯಂಡ್ ಭಾರತದಲ್ಲೂ ಕೂಡ ಅಷ್ಟೊಂದು ಪಾಪ್ಯುಲೇಷನ್ ಇಲ್ಲ ಬೌದ್ಧ ಧರ್ಮದವ್ರದ್ದು. ಬಟ್ ಈ ಒಂದು ಬೌದ್ಧ ಧರ್ಮ ಮೈನ್ಮಾರ್, ಥೈಲ್ಯಾಂಡ್, ಭೂತಾನ್ ಇಲ್ಲೆಲ್ಲ ಹರಡಿಕೊಂಡಿದೆ.
ಇವಾಗ ಪ್ರಪಂಚದ ಅತಿ ದೊಡ್ಡ ಧರ್ಮ ಅಂದರೆ ಅದು ಕ್ರಿಶ್ಚಿಯನ್ ಧರ್ಮ ಆಗಿದೆ. ಆ್ಯಂಡ್ ಪಾಪ್ಯುಲೇಷನಲ್ಲೂ ಕೂಡ ಕ್ರಿಶ್ಚಿಯನ್ ಧರ್ಮ ಮುಂದೆ ಇದೆ. ಆ್ಯಂಡ್ 157 ಕಂಟ್ರೀಸಲ್ಲಿ ಕ್ರಿಶ್ಚಿಯನ್ ಧರ್ಮನೇ ಇದೆ. ಹೀಗಾಗಿ ಪ್ರಪಂಚದ ಅತ್ಯಂತ ದೊಡ್ಡ ಧರ್ಮ ಕ್ರಿಶ್ಚಿಯನ್ ಧರ್ಮ ಆಗಿದೆ.
ಇದಾರಂತೆ. ಇವಾಗ ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ಧರ್ಮ ಅಂದರೆ ಅದು ಕ್ರಿಶ್ಚಿಯನ್ ಧರ್ಮ. ಆ್ಯಂಡ್ ಸೆಕೆಂಡ್ ಲಾರ್ಜೆಸ್ಟ್ ಧರ್ಮ ಅಂದರೆ ಅದು ಇಸ್ಲಾಂ ಧರ್ಮ. ಆ್ಯಂಡ್ ನಮ್ಮ ಒಂದು ಹಿಂದೂ ಧರ್ಮ ಈ ಒಂದು 3 ದೇಶಗಳಲ್ಲಿ ಹೆಚ್ಚಾಗಿದೆ. ಮಾರಿಷಸ್, ನೇಪಾಳ್ ಆ್ಯಂಡ್ ಇಂಡಿಯಾ ಇಲ್ಲಿ ಹೆಚ್ಚಾಗಿದೆ. ಅಂದರೆ ಮೆಜಾರಿಟಿ ಲೆವೆಲಲ್ಲಿ ಹಿಂದೂಗಳ ಜನಸಂಖ್ಯೆ ಇದೆ. ಈ ಒಂದು 3 ದೇಶಗಳನ್ನು ಬಿಟ್ಟು ಕೂಡ ಬೇರೆ ಬೇರೆ ದೇಶದಲ್ಲಿ ನಮ್ಮ ಹಿಂದೂಗಳು ವಾಸವಾಗಿದ್ದಾರೆ. ಆ್ಯಂಡ್ ಹಿಂದೂಗಳ ಟೆಂಪಲ್ಗಳು ಕೂಡ ನಿಮಗೆ ನೋಡೋದಕ್ಕೆ ಸಿಗುತ್ತೆ ಬೇರೆ ಬೇರೆ ದೇಶಗಳಲ್ಲಿ. ಸೊ ಅಲ್ಲಿಯ ಜನರು ಕೂಡ ಹಿಂದೂ ಧರ್ಮವನ್ನು ಫಾಲೋ ಮಾಡ್ತಾರೆ. ಮೆಜಾರಿಟಿ ಲೆವೆಲಲ್ಲಿ ಜನಸಂಖ್ಯೆ ಇಲ್ಲ ಅಲ್ಲಿ. ಸೊ ಆ ಕಾರಣಕ್ಕಾಗಿ ಅಲ್ಲಿ ಹಿಂದೂ ಧರ್ಮ ಇಲ್ಲ ಅಂತ ನಾನು ಹೇಳಿದ್ದು. ಓಕೆ, ಈ ಪ್ರಪಂಚದಲ್ಲಿರುವಂತಹ ಧರ್ಮಗಳ ಬಗ್ಗೆ ನೀವು ತಕ್ಕ ಮಟ್ಟಿಗೆ ಅರಿವಿಗೆ ಬಂದ್ರಿ ಅಂತ ಅಂದ್ಕೊಳ್ತೀನಿ. ವಿಡಿಯೋ ನೋಡಿದ್ದಕ್ಕೆ thank you so much. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಡಿಯೋಸನ್ನು ನೋಡೋದಕ್ಕೆ. Thank you very much.